Hi. Arbaz Haji, hi, hello, how are you? ಹೇಗಿದ್ದೀರಾ? ಅಂತೂ ಇಂತೂ ದೀಪಾವಳಿ ಮನೆ ಕ್ಲೀನಿಂಗ್ ಕಂಪ್ಲೀಟ್ ಆಗಿದೆ. ಸೊ ಯಾರ್ಯಾರೆಲ್ಲ ನಮ್ಮ ಮನೇನ ನೋಡಲಿಕ್ಕೆ ಎಕ್ಸೈಟ್ ಆಗಿದ್ದೀರಾ, ಸೊ ದಯವಿಟ್ಟು ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸೊ ನಮ್ಮ ಸ್ನೇಹಿತರಿಗೆ welcome back to Vinay Colour World ಅಂತ ಹೇಳ್ತಾ, ಸೊ ದೀಪ್ತಿ ನಾನು ಮನೆ ಟೋಟಲಿ ಇವತ್ತೇನು ಮಾಡಿಬಿಟ್ಟು ಸಕ್ಸಸ್ಫುಲಿಯಾಗಿ ಮನೇನ ಕಂಪ್ಲೀಟ್ಲಾಗಿ ಮಾಡಿದ್ವಿ. ಟೋಟಲಿ ಮನೇನ ಗೂಡಿಸ್ಬಿಟ್ಟು, ಸೊ ಪೇಂಟಿಂಗ್ ಮಾಡಿಬಿಟ್ಟು ಆಲ್ರೆಡಿ ರೆಡಿ ಇಟ್ಟಿದ್ದೀವಿ. ಸೊ ಯಾರೆಲ್ಲ ರೆಡಿ ಇದ್ದೀರಾ ನೋಡಲಿಕ್ಕೆ? ಎಕ್ಸೈಟ್ಮೆಂಟ್ ಇದೆಯಾ ಫ್ರೆಂಡ್ಸ್ಗೆ? ದೀಪ್ತಿ ಆಲ್ರೆಡಿ ನನ್ನ ಮೇಲೆ ಕೂತಿದ್ದಾಳೆ. ಅವಳಿಗೆ ಸುಸ್ತಾಗಿದೆ ಅಂತೆ, ಆಮೇಲೆ ಕೆಮ್ಮು ಬಂದಿದೆಯಂತೆ. ಸೊ ವಿಕ್ಕಿ ಅವರಿಗೆ welcome back to channel ಅಂತ ಹೇಳ್ತಾ, ಸೊ ಯಾರೆಲ್ಲ ಫ್ರೆಂಡ್ಸ್ ಈಗೇನು ಜಾಯ್ನ್ ಆಗ್ತಿದ್ದೀರಾ, ಎಲ್ಲ ಫ್ರೆಂಡ್ಸ್ಗೂ ಸ್ವಾಗತ ಸುಸ್ವಾಗತ ವಿನಯ್ ಕಲರ್ ಒಳಗಡೆಯಿಂದ. ಸೊ ಕ್ಲೀನ್ ಆಯಿತಾ ಸರ್ ಅಂತ ಹಾಕಿದ್ದಾರೆ ಯಾರು, ವಿಕ್ಕಿ ಅವ್ರ. ಓಕೆ, ಕ್ಲೀನ್ ಆಗಿದೆ, ಆಲ್ರೆಡಿ ಸಕ್ಸಸ್ಫುಲಿ ಡನ್ ಮಾಡಿದ್ದೀವಿ ಆಲ್ರೆಡಿ. ಓಕೆ, ಮುಗ್ದಿದೆ. ಸೊ ದೀಪ್ತಿ ನೋಡಿ, ದೀಪ್ತಿ ಕೂಡ ರೆಡಿಯಾಗಿ ಕೂತಿದ್ದಾಳೆ. ಸೊ ನಿಮಗೆ ಏನ ಮನೆ ತೋರಿಸ್ಲಿಕ್ಕೆ ರೆಡಿಯಾಗಿದ್ದಾಳೆ. ದೀಪ್ತಿ, ಒಂದು ಹಾಯ್ ಅಂತ ಹೇಳಮ್ಮ ಎಲ್ಲರಿಗೂ. ಹಾಯ್. <laughs> ದೀಪ್ತಿಗೆ ನಗು ಬಂದಿದೆ ನೋಡಿ. ದೀಪ್ತಿಗೆ ಸಿಕ್ಕಾಪಟ್ಟೆ ನಗು ಬಂದಿದೆ. ಸೊ ಬೆಳಗ್ಗೆನೂ ಕೂಡ ನಾನು ಲೈವ್ ಬಂದಿದ್ದೆ ನಿಮಗೆ, ಅಂದರೆ ಮನೆಯದು ಕಂಪ್ಲೀಟ್ಲಿ ಕ್ಲೀನಿಂಗ್ ಮಾಡೋ ಒಂದು ಪ್ರೋಸೆಸ್ನಲ್ಲಿದ್ದಾಗ, ಸೊ ಪೇಂಟಿಂಗ್ ಮಾಡೋ ಪ್ರೋಸೆಸ್ನಲ್ಲಿದ್ದಾಗ ಲೈವ್ ಬಂದಾಗ ತುಂಬ ಜನ ಸ್ನೇಹಿತರು ಬಂದು ಲೈವಲ್ಲಿ ಸೊ ತುಂಬಗಳು ಕಮೆಂಟ್ ಮಾಡಿ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೆ. ಸೊ ಇನ್ನೂ ಯಾರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಎಲ್ಲರೂ ಎಕ್ಸೈಟ್ ಆಗಿದ್ದೀರಾ ಮನೆ ನೋಡಲಿಕ್ಕೆ? ದೀಪ್ತಿ, ಎಲ್ಲರಿಗೂ ಮನೆ ತೋರ್ಸೋಣ? ತೋರ್ಸೋಣ ಮನೇನ ಎಲ್ಲರಿಗೂ? ಓಕೆ, ರೆಡಿ ಇದೆಯಾ? ಹಾಯ್ ಅಂತ ಹೇಳಿ ಎಲ್ಲರಿಗೂ.
Hi.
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 Hi friends.
Hi friends.
ನಾವು ನಮ್ಮ ಮನೆ ತೋರಿಸಿದ್ ನೋಡಿ, ರೆಡಿ ಇದ್ದೀರಾ ಅಂತ ಕೇಳು. ಬಾಯ್ ಬಳ್ಳಿಡ್ಬ, ನಮ್ಮ ಮನೆ ತೋರಿಸ್ತೀವಿ, ರೆಡಿ ಇದ್ದೀರಾ ಅಂತ ಹೇಳು. Hi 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 friends. Okay, are you exciting for seeing my house?
ರೆಡಿ ಇದ್ದೀರಾ ಎಲ್ಲರೂ ಸ್ನೇಹಿತರು? ಹಾಯ್ ಮಾಡಪ್ಪ ಎಲ್ಲರಿಗೂ. Hi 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 friends, ಎಲ್ಲರೂ ಹೇಗಿದ್ದೀರಾ?
Hi friends. Hello,
ಹೇಗಿದ್ದೀರಾ?
ಹಂಗದಿದೆ.
ನಾವು ಮನೆ ಪೇಂಟ್ ಎಲ್ಲ ಮಾಡಿದ್ವಿ,
ಪೇಂಟ್ ಮಾಡ್ತೀವಿ.
ಮನೆ ಪೇಂಟ್ ಎಲ್ಲ ಮಾಡಿದ್ವಿ ಅಂತ ಹೇಳ್ಬೇಕು ಎಲ್ಲರಿಗೂ, ಓಕೆನಾ? ಸೊ ಮನೆ ಎಲ್ಲ ಪೇಂಟ್ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಸೊ ಎಲ್ಲರೂ ಎಕ್ಸಾಕ್ಟ್ ಆಗಿದ್ದೀರಾ, ತೋರಿಸ್ಬೇಕು ಎಲ್ಲರಿಗೂ ಮನೆನ. ನೀವು ಕಾಮೆಂಟ್ ಮಾಡಿದರೆ ಮಾತ್ರ ನಾವು ಮನೆ ತೋರಿಸ್ತೀವಿ, ಇಲ್ಲ ಅಂತಂದರೆ ನಾವು ಮನೆ ತೋರಿಸಲ್ಲ. ನಾನು ದೀಪ್ತಿ ಇಬ್ಬರು ಸೇರಿಕೊಂಡು. ಕಾಮೆಂಟ್ ಮಾಡೋಕ್ಕೆ ರೆಡಿ ಇದ್ದೀರಾ? Are ready? Deepti ಕೇಳು, ಎಲ್ಲರಿಗೂ ರೆಡಿ ಇದ್ದೀರಾ ಅಂತ ಕೇಳು. ಎಲ್ಲರೂ ತಂಬು ಕೊಡ್ರಿ, ಯಾರು ರೆಡಿ ಇದ್ದಾರಾ ತಂಬು ಕೊಡಿ ನೋಡೋಣ ಎಲ್ಲರೂ. ಓಕೆ, ಅನಿತಾ ಅವರು ತಂಬು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಯಾರ್ಯಾರು ಫ್ರೆಂಡ್ಸ್ ಎಲ್ಲ ತಂಬು ಕೊಟ್ಟಿದ್ದಾರೆ ಮಾತ್ರ ನಾವು ಹೋಮ್ ತೋರಿಸ್ತೀವಿ, ಇಲ್ಲ ಅಂತಂದರೆ ನಾವು ತೋರಿಸಲ್ಲ. ಹೇಳು ಪಾಪ. ಹಾಂ, ಗುಡ್. ಯಾರೆಲ್ಲ ತಂಬು ಕೊಡ್ತಾರೆ ಅವ್ರಿಗೆ ಮಾತ್ರ ನಾವು ತೋರಿಸ್ತೀವಿ. ಹೇಳ.
ನಾವು ಕೊಡಲ್ಲ,
ಕೊಡಲ್ಲ ನಾವು, ಕೊಡಲ್ಲ ನಾವಲ್ಲ, ತೋರಿಸ್ಬೇಕು.
ಕೊಡ ಮನೆ ತೋರಿಸ್ಬೇಕು
ಮನೆ ತೋರಿಸ್ಬೇಕು ಅಂದರೆ
ಅಂದ್ರೆ ಕೊಡ್ಬೇಕು.
ಓಕೆ ಅಂತ ಹೇಳಿ.
ಓಕೆ
<laughs> ಓಕೆ ಫ್ರೆಂಡ್ಸ್, ಎಲ್ಲರೂ ಟೀ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಸೊ ಮನೆ ಪೇಂಟಿಂಗ್ ಆಲ್ರೆಡಿ ನಾನು ದೀಪ್ತಿ ಸೇರ್ಕೊಂಡು ಮಾಡಿದ್ದೀವಿ. ಸೊ ಯಾರೆಲ್ಲ ನೋಡೋಕ್ಕೆ ಎಕ್ಸೈಟಿಂಗ್ ಇದ್ದೀರಾ, ನೀವು ತಂಬ್ಲೇನು ಕೊಡಿ ಅಂತ ಆವಾಗಲಿಂದ ಹೇಳ್ತಾ ಇದ್ದೀನಿ, ತಂಬು ಯಾರು ಕೊಡ್ತಾ ಇಲ್ಲ, ದಯವಿಟ್ಟು. ಓಕೆ, ಸೊ ರೆಡಿ ಇದ್ದೀರಾ? Ready? Are you ready? Okay. ಈಗ ಇನ್ನೂ ಯಾರ್ಯಾರು ಕೂಡ ಸಬ್ಸ್ಕ್ರೈಬ್ ಇಲ್ಲದ ಸ್ನೇಹಿತರು ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ತಿಳ್ಕೊಂಡು, ಓಕೆ, ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವಾಗ ನಾವು ತೋರಿಸ್ಲಿಕ್ಕೆ ರೆಡಿ ಇದ್ದೀವಿ. ಓಕೆ ಓಕೆ ದೀಪ್ತಿ, ಓಕೆ ಅಣ್ಣ? ಓಕೆ ಅಣ್ಣ, ಎಲ್ಲರಿಗೂ ಮನೆ ತೋರಿಸ್ತೀವಿ ಅಂತ ಹೇಳು.
ಓಕೆ ಓಕೆ.
ಓಕೆ, ಹಾಂ, ಈಗ ಫ್ರಂಟ್ ಎಲಿವೇಶನಿಂದ ಹೋಗೋಣ. ಈಗ ಮುಂದ್ಗಡೆಯಿಂದ ನಾವು ತೋರಿಸ್ಕೊಂತ ಬರ್ತೀವಿ, ಏನೇನು ಕಲರ್ ಹಾಕಿದ್ದೀವಿ, ಏನೇನು ಅಂತ ಕಾಂಬಿನೇಷನ್ ಮಾಡಿದ್ದೀವಿ ಅಂತ ನೋಡಿ. ಇಲ್ಲಿ ಫ್ರಂಟ್ ಏನು ನೋಡ್ತಾ ಇದ್ದೀರಲ್ಲ, ಇದು ಪಿಂಕ್ ಕಲರ್. ನಾವು ವೈಟ್ ಇತ್ತು ಆ್ಯಕ್ಚುಲಿ ಇಲ್ಲಿ ಮುಂದ್ಗಡೆ, ಇದನ್ನೇ ಮಾಡಿಬಿಟ್ವಿ, ಪಿಂಕ್ ಕಲರ್ನೇ ತಿರುಗಿಸ್ಬಿಟ್ಟಿದ್ದೀವಿ. ಓಕೆ, ಪಿಂಕ್ ಕಲರ್ ತಿರುಗಿಸ್ಬಿಟ್ಟಿದ್ದೀವಿ. ಸೊ ಪಿಂಕ್ ಹಾಗೂ ಬ್ರೌನ್ ಕಾಂಬಿನೇಷನ್ ನಾವಿಲ್ಲಿ ಮಾಡಿರೋದು. ನೆಕ್ಸ್ಟ್ ಇಂಟೀರಿಯರ್ ಏನು ಮಾಡಿದೀಪ್ಪ ಅಂತಂದರೆ, ಒಳಗಡೆ ನೋಡಿ ಇಲ್ಲಿ ಗ್ರೀನ್ ಕಲರ್ ಕಾಂಬಿನೇಷನ್ ಮಾಡಿದ್ದೀವಿ ಎಂಟ್ರೆನ್ಸಿಗೆ. ಓಕೆ, ವಿಜಯ್ Kumar ಹೆಡಿಯಲ್ ಅವರಿಗೆ ಹಾಯ್, ಹಲೋ, ಹೇಗಿದ್ದೀರಾ?
Pink colour.
ಸೊ ಯಾರ್ಯಾರೆಲ್ಲ ಲೈವ್ ವೆಕೇಶನ್ ಯಾರ್ಯಾರೆಲ್ಲ ಇಂಟ್ರೆಸ್ಟಿಂಗ್ ಇದೆಯಾ, ಸೊ ಎಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಸೊ ಇದು ಬೆಡ್ರೂಮ್ ಇದೆ, ಆ್ಯಕ್ಚುಲಿ ಸೇಮ್ ಕಲರ್ ನಾವು ಕಾಂಬಿನೇಷನ್ ಮಾಡಿರೋದು ಆಲ್ರೆಡಿ. ದೀಪ್ತಿ.
ಸೊ ಇದು ಹಾಲ್ ಬಿಟ್ಟು ಹಾಲ್ ಇದು. ಇಲ್ಲಿ ಗಾನವಿ ಯಾರಿಗೆ ಗೊತ್ತಿಲ್ಲದಂಗೆ ಸುಮ್ಮನೆ ಪಾಚ್ಕೊಂಡ್ಬಿಟ್ಟಿದ್ದಾಳೆ ಆಲ್ರೆಡಿ. ಎಲ್ಲ ಮುಗಿತಾ ಸರ್ ಕ್ಲೀನಿಂಗ್ ಅಂತ ಹಾಕಿದ್ದಾರೆ. ಸೊ ಆಲ್ರೆಡಿ ಕ್ಲೀನ್ ಡನ್ ಆಗಿದೆ, ಮುಗ್ದಿದೆ. ಸೊ ಕಲರ್ ಕಾಂಬಿನೇಷನ್ ಹೇಗಿದೆ ಅಂತ ದಯವಿಟ್ಟು ಎಲ್ಲ ಸ್ನೇಹಿತರು ತಿಳಿಸಿ, ಓಕೆನಾ? ಇದು ಕೂಡ ಪಿಂಕ್ ಕಲರ್ ಕಾಂಬಿನೇಷನ್ ಮಾಡಿದ್ದೀವಿ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ ಈ ವಿಡಿಯೋ ನೋಡ್ತಾ ಇರೋ ಫ್ರೆಂಡ್ಸ್ಗೆ, ಈಗ ದೀಪ್ತಿ ಮತ್ತು ನಂದು ಫೋಟೋ ನೋಡಿ. ಅಂದರೆ ದೀಪ್ತಿ ಚಿಕ್ಕವಳಿದ್ದಾಗ ಇದು ಫೋಟೋ ಬಂದಿರೋದು, ಓಕೆನಾ? ಸೂಪರ್ ಆಗಿದೆ colour combination. Okay, thank you, thank you very much. So next ಬಂದುಬಿಟ್ಟು ಇಂಟೀರಿಯರ್ ಯಾವುದು ಕಿಚನ್ಗೆ ಯಾವ ಕಲರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಕಿಚನ್ಗೆ ಸೊ ವೈಟ್ ಕಲರೇ ನಾವು ಇಲ್ಲಿ ಕಾಂಬಿನೇಷನ್ ಮಾಡಿರೋದು, ಓಕೆನಾ? ಯಾರ್ಯಾರಿಗೆಲ್ಲ ನಮ್ಮ ಮನೆ ಇಷ್ಟ ಆಯಿತು ಲೈಕ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ. ಎಲ್ಲಿ ನೋಡಿದ್ರು ದಬರೆಗಳೇ ಕಾಣ್ತಾ ಇದ್ದಾವೆ. ಸೊ ಇದು ಬಂದ್ಬಿಟ್ಟು ಟೋಟಲಿ ಪೇಂಟಿಂಗ್ ಆಗಿರೋದು ಒಂದು ಮನೆ, ಓಕೆನಾ? ನಮ್ಮ ಮನೆ ಪೇಂಟಿಂಗ್ ಆಗಿದೆ, ಆಲ್ರೆಡಿ ಡನ್ ಆಗಿದೆ. ಸೊ ದೀಪ್ತಿ ಇವಾಗ ಕಿತಾಪತಿ ಸ್ಟಾರ್ಟ್ ಮಾಡಿದ್ದಾಳೆ. ಇಲ್ಲಿ ದೀಪ್ತಿ ನೋಡ್ರಿ, ಛತ್ರಿ ಇಟ್ಕೊಂಡು ಕಿತಾಪತಿ ಮಾಡಲಿಕ್ಕೆ ರೆಡಿ ಇದ್ದಾಳೆ ಆಲ್ರೆಡಿ. ದೀಪ್ತಿ, ದೀಪ್ತಿ ಛತ್ರಿ ಇಟ್ಕೊಂಡು ನೋಡ್ರಿ, ಛತ್ರಿ ಇಟ್ಕೊಂಡು ಅದನ್ನು ಕಿತಾಪತಿ ಮಾಡ್ಕೊತ ಯಾವ ರೀತಿ ಇದು ಮಾಡ್ತಿದ್ದಾಳೆ. ಯಾಕಂದರೆ ಹೊರಗಡೆ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆಯಲ್ಲ, ಆ ಮಳೆ ಜೊತೆ ಛತ್ರಿಯನ್ನು ತಗೊಂಡು ಆಟ ಆಡಲಿಕ್ಕೆ ಹೋಗ್ತಿದ್ದಾಳೆ ಹೊರಗಡೆ ದೀಪ್ತಿ ಕಿತಾಪತಿ. ದೀಪ್ತಿ ಪಕ್ಕದ ಮನೆ ಅಜ್ಜಿನ ಕರಿತಾ ಇದ್ದಾಳೆ. ಏನಂತ ಕರಿತಿದ್ದಾಳೆ? ಗಿರ್ಜಮ್ಮ ಅಂತ ಕರಿತಿದ್ದಾಳೆ. ಇಲ್ಲಿ ನೋಡಿ ದೀಪ್ತಿ ಕಿತಾಪತಿನ. ಪಾಪು ಹಾಯ್ ಮಾಡಿ ಎಲ್ಲರಿಗೂ.
Hi.
Hi friends,
Hi friends. Hello.
how are you?
Hi boy.
ನೋಡಿ ಫ್ರೆಂಡ್ಸ್ ದೀಪ್ತಿಯ ಕಿತಾಪತಿಯನ್ನು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಹೇಳ್ತಾ, ಸೊ ಯಾರೆಲ್ಲ ಸ್ನೇಹಿತರು ಜಾಯ್ನ್ ಆಗಿದ್ರು ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಅಂತ. ಓಕೆ, ಇನ್ನೂ ಯಾರ್ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಕೆ ನೆಕ್ಸ್ಟ್ ವಿಡಿಯೋದಲ್ಲ ಸಿಗೋಣ. ಅಲ್ಲಿವರೆಗೂ ಬಾಯ್, thank you, ನಮಸ್ತೆ.
Papa. Oi, Papa.